ರಘುನಂದನ ಕಣ್ಣು ಬಿಟ್ಟಾಗ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದ. ಮೈಥಿಲಿ ಹಾಗೂ ಅವನ ಅಮ್ಮ ಅಪ್ಪ ಪಕ್ಕದಲ್ಲಿ ಕುಳಿತಿದ್ದರು. ಮೈಥಿಲಿ, ನಾನ್ಯಾಕೆ ಇಲ್ಲಿದ್ದೇನೆ? ಅಪ್ಪ, ನೀವಿಬ್ರು ಯಾವಾಗ ಬಂದ್ರಿ ಎನ್ನುತ್ತಾ ಏಳಲು ಯತ್ನಿಸಿದ. ನಿಧಾನ ರಘು ಎನ್ನುತ್ತಾ ಮೈಥಿಲಿ ಅವನನ್ನು ಎತ್ತಿ ಕೂರಿಸಿದಳು. ನೆನಪಾಯ್ತು, ಹೌದು, ತಾನು ಮತ್ತು ಮೈಥಿಲಿ ಬೈಕ್ನಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆಗಿತ್ತು. ಮುಂದೆ ತನಗೆ ಏನೊಂದು ನೆನಪಿಲ್ಲ. ಮೈಥಿಲಿ, ನೀನು ಹುಷಾರಾಗಿದ್ಯಾ? ನಿನಗೆ ಏನೂ ಆಗ್ಲಿಲ್ವಾ ಎನ್ನುತ್ತಾ ಅಮ್ಮನ ಕಡೆ ನೋಡಿದ. ಅಮ್ಮನ ಕಣ್ಣಲ್ಲಿ ನೀರು ತುಂಬಿತ್ತು. ಅಮ್ಮ ಎಂದು ಪ್ರಶ್ನಾರ್ಥಕವಾಗಿ ಕಣ್ಣಲ್ಲೇ ಕೇಳಿ ಕಾಲೆತ್ತಲು ನೋಡಿದ. ಆಗ್ಲಿಲ್ಲ, ಬ್ಯಾಂಡೇಜ್ ಸುತ್ತಿದ್ದರು. ಅಷ್ಟರಲ್ಲಿ ಡಾಕ್ಟರ್ ಬಂದರು. ಏನಾಯ್ತು ನನಗೆ, ಸರಿಯಾಗಿ ಹೇಳಿ ಡಾಕ್ಟರ್ ಎಂದು ತನ್ನ ಬ್ಯಾಂಡೇಜ್ ಮಾಡಿದ ಕಾಲನ್ನೇ ನೋಡುತ್ತಾನೆ. ಏನಿಲ್ಲ, ನಿನಗೆ ಆಕ್ಸಿಡೆಂಟ್ ಆಗಿ ನಿನ್ನ ಬಲಗಾಲು ಜಜ್ಜಿ ಹೋಗಿತ್ತು, ಆಪರೇಷನ್ ಮಾಡಿ ತೆಗೆದಿದ್ದೇವೆ ಎಂದರು ಡಾಕ್ಟರ್. ಅಂದರೆ ನಾನೀಗ ಕಾಲಿಲ್ಲದ ಕುಂಟಾನ? ನನಗೆ ನಡೆಯಲು ಸಾಧ್ಯವಿಲ್ವಾ? ಏನ್ ನನ್ನ ಹಣೆ ಬರಹ ಎಂದು ಕಿರುಚಿದ. ರಘು, ನಿನಗೆ ಆಕ್ಸಿಡೆಂಟ್ ಆದಾಗ ಮೈಥಿಲಿ ಹಾಗೂ ಅವರ ತಂದೆ ಸೇರಿ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ರು. ನನಗೆ ಫೋನ್ ಮಾಡಿ ವಿಷಯ ತಿಳಿಸಿದಾಗ ನಾವಿಬ್ರು ಎದ್ದೆವು ಬಿದ್ದೆವು ಎಂದು ಓಡಿ ಬಂದೆ. ಪುಣ್ಯಕ್ಕೆ ಒಂದು ಕಾಲು ಹೋಗಿ ನಿನ್ನ ಜೀವ ಉಳಿದಿದೆ ಎಂದು ಭಾವುಕರಾಗಿ ನುಡಿದರು ರಘುನಂದನನ ತಂದೆ. ಅಪ್ಪ, ನಾನಿನ್ನು ಕುಂಟಾನ, ಒಂದೇ ಕಾಲಿನಲ್ಲಿ ನಡೆಯಬೇಕಾ ಎಂದು ನೋವಿನಿಂದ ತಂದೆಯನ್ನು ಕೇಳಿದ. ಅಲ್ಲೇ ಇದ್ದ ಡಾಕ್ಟರ್, ಏನ್ರೇ ರಘುನಂದನ್, ವಿದ್ಯಾವಂತರಾಗಿ ನೀವು ಹೀಗೆ ಹೇಳಿದರೆ ಹೇಗೆ? ವಿಜ್ಞಾನ ಎಷ್ಟು ಮುಂದುವರೆದಿದೆ, ನಿಮಗೆ ಬೇರೆ ಕಾಲು ಹಾಕ್ತೀವಿ, ಎಲ್ಲರೂ ನಡೆಯುವಂತೆ ನೀವು ನಡೀಬಹುದು ಎಂದರು. ರಘುನಂದನ ಅಪ್ಪ ಬೆಂಗಳೂರಿನಿಂದ ನಾಲ್ನೂರು ಕಿಲೋಮೀಟರ್ ದೂರದ ಹಳ್ಳಿಯಲ್ಲಿ ದೊಡ್ಡ ಜಮೀನ್ದಾರರು. ರಘುನಂದನ್ ಮಾಸ್ಟರ್ ಡಿಗ್ರಿ ಮುಗಿಸಿ ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿದ್ದ. ಮೈಥಿಲಿ ಅವನ ಜೊತೆಯಲ್ಲಿಯೇ ಕೆಲಸ ಮಾಡ್ತಾ ಇದ್ಲು. ಅವಳು ಬೆಂಗಳೂರಿನಲ್ಲಿಯೇ ಹುಟ್ಟಿ ಬೆಳೆದವಳು, ಸಿರಿವಂತ ಕುಟುಂಬದ ಒಬ್ಳೇ ಮಗಳು. ರಘುನಂದನನ್ನು ನೋಡಿದ ಕ್ಷಣವೇ ಅವನಲ್ಲಿ ಏನೋ ಸೆಳೆತ, ಮಧುರ ಭಾವನೆ. ಅವಳೇ ಅವನನ್ನು ಮೊದಲು ಪರಿಚಯ ಮಾಡಿಕೊಂಡು ಮಾತನಾಡಿಸಿದ್ಲು. ಮುಂದೆ ಅವರಿಬ್ಬರು ಪ್ರೀತಿಸಲು ಶುರು ಮಾಡಿದರು. ಎರಡೂ ಮನೆಯಲ್ಲೂ ಹೇಳಿದಾಗ ಯಾವ ವಿರೋಧ ಬರಲಿಲ್ಲ. ಎರಡೂ ಕಡೆಯವರು ಅವರಿಬ್ಬರ ಮದುವೆಗೆ ಸಮ್ಮತಿ ಸೂಚಿಸಿದ್ದರು. ಕಳೆದ ವಾರವಷ್ಟೇ ಮೈಥಿಲಿ ಜೊತೆ ಎಂಗೇಜ್ಮೆಂಟ್ ಕೂಡ ನಡೆದಿತ್ತು. ಇನ್ನು ಎರಡು ತಿಂಗಳಿಗೆ ಮದುವೆ ಎಂದು ನಿಶ್ಚಯವಾಗಿತ್ತು. ರಘುನಂದನನಿಗೆ ಬೇರೆ ಕೃತಕ ಕಾಲು ಹಾಕಿದ್ದರು. ಒಂದು ತಿಂಗಳು ಆಸ್ಪತ್ರೆಯಲ್ಲೇ ಇದ್ದ. ಅವನನ್ನು ನೋಡಿಕೊಳ್ಳಲು ಊರಿನಿಂದ ಅವನ ತಮ್ಮ ವಿಜಯೇಂದ್ರ ಬಂದಿದ್ದ. ದಿನಾಲು ಮೈಥಿಲಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಇಲ್ಲೇ ಇರ್ತಾ ಇದ್ಲು. ಎರಡು ತಿಂಗಳು ದಿನ ಫಿಸಿಯೋಥೆರಪಿ ಮಾಡಿ ನಡೆಯಲು ಪ್ರಾಕ್ಟೀಸ್ ಮಾಡಿಸಬೇಕು ಎಂದು ಡಾಕ್ಟರ್ ಹೇಳಿ ಡಿಸ್ಚಾರ್ಜ್ ಮಾಡಿದರು. ರಘುನಂದನ ತಂದೆ, ರಘು ಇಲ್ಲಿ ಒಬ್ಬನೇ ಇರೋದು ಬೇಡ, ಊರಿಗೆ ಹೋಗುವುದು ಉತ್ತಮ ಎಂದರು. ಅದಕ್ಕೆ ಮೈಥಿಲಿ, ರಘು ಸರಿಯಾಗಿ ನಡೆಯಲು ಆಗುವ ತನಕ ನಮ್ಮನೆಯಲ್ಲಿ ಇರಲಿ, ನಾನು ನೋಡ್ಕೋತೇನೆ ಎಂದಳು.
ಬೇಡ, ನಾನು ನನ್ನ ರೂಮಿನಲ್ಲೇ ಇರುತ್ತೇನೆ, ವಿಜು ನನ್ನ ಜೊತೆಗೆ ಇರಲಿ ಎಂದ ರಘುನಂದನ್. ಎಲ್ಲರೂ ಸಮ್ಮತಿಸಿದರು. ಮೈಥಿಲಿ ಅವನ ರೂಮಿಗೆ ದಿನಾ ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾ ಇದ್ಲು. ಅವಳು ಆಫೀಸ್ಗೆ ಲಾಂಗ್ ಲೀವ್ ಹಾಕಿದ್ಲು. ಮೈಥಿಲಿ ಮಾಡುವ ಸೇವೆಯನ್ನು ನೋಡಿ ರಘುಗೆ ಬೇಸರ ಆಗ್ತಾ ಇತ್ತು. ಆದರೆ ಊರಿನಲ್ಲಿ ಕೃಷಿ ಕೆಲಸ ಬಿಟ್ಟು ಅಪ್ಪ ತಮ್ಮ ಎಲ್ಲರೂ ಎಷ್ಟು ದಿನ ಇಲ್ಲಿರಲು ಸಾಧ್ಯ? ಅದಕ್ಕೆ ಅವರಿಬ್ಬರನ್ನು ಮನೆಗೆ ಕಳುಹಿಸಿದ ರಘುನಂದನ್ ಮೈಥಿಲಿಯಿಂದ ಆದಷ್ಟು ದೂರ ಇರಲು ಪ್ರಯತ್ನಿಸಿದ. ರಘುನಂದನ್ ಮೈಥಿಲಿಯ ತಂದೆಯ ಬಳಿ ಹೋಗಿ, ನನಗೆ ಕುಂಟುತ್ತಾ ಆಫೀಸ್ಗೆ ಹೋಗಲು ಸಂಕೋಚವಾಗುತ್ತದೆ, ನಾನು ಕೆಲಸ ಬಿಟ್ಟು ಊರಿಗೆ ಹೋಗಿ ಸೆಟಲ್ ಆಗ್ತೇನೆ, ಮೈಥಿಲಿಗೆ ಬೇರೆ ಹುಡುಗನನ್ನು ನೋಡಿ ಮದುವೆ ಮಾಡಿ ಎಂದು ಹೇಳಿದ. ಮೈಥಿಲಿ ಏನು ಹೇಳ್ತಾಳೋ ಎಂದರು ಅವರು ಬೇಸರದಿಂದ. ಅಂಕಲ್, ನೀವು ಅವಳ ಮನವೊಲಿಸಿ, ಪಾಪ ಮೈಥಿಲಿ ಏನೂ ಅರಿಯದ ಮುಗ್ದೆ, ಈ ಕುಂಟನನ್ನು ಕಟ್ಟಿಕೊಂಡು ಸಾಯುವ ತನಕ ನರಳಬೇಕಾ? ಸದ್ಯ ಮದುವೆಯಾಗಿಲ್ಲ ಎನ್ನುವುದೇ ನನಗೆ ಸಮಾಧಾನ ಎಂದ. ಎರಡೂ ಕುಟುಂಬದ ದೊಡ್ಡವರು ಸೇರಿ ಮೈಥಿಲಿಯನ್ನು ಕೂರಿಸಿಕೊಂಡು, ನಿನಗೆ ಬೇರೆ ಹುಡುಗನನ್ನು ನೋಡಿ ಮದುವೆ ಮಾಡುತ್ತೇವೆ ಎಂದು ಹೇಳಿ ಅವಳನ್ನು ಒಪ್ಪಿಸಲು ಪ್ರಯತ್ನಿಸಿದರು. ಆದರೆ ಮೈಥಿಲಿ ಸುತಾರಾಮ್ ಒಪ್ಪಲಿಲ್ಲ. ಮದುವೆ ಆದಮೇಲೆ ಹೀಗಾಗಿದ್ರೆ ನನಗೆ ರಘುವನ್ನು ಬಿಟ್ಟು ಬಿಡಲು ಹೇಳ್ತಾ ಇದ್ರಾ? ಇಲ್ಲ ತಾನೇ, ಸಮಾಜದ ಎದುರು ನಮ್ಮಿಬ್ಬರ ಮದುವೆಯಾಗಿಲ್ಲ ಅಷ್ಟೆ. ಮಾನಸಿಕವಾಗಿ ನಾವಿಬ್ಬರು ಎಂದೋ ಗಂಡ ಹೆಂಡತಿ ಆಗಿದ್ದೇವೆ. ನಾನು ಬೇರೆ ಮದುವೆ ಆಗೋದಿಲ್ಲ, ನಾನು ರಘುನಂದನನ್ನೇ ಮದುವೆಯಾಗೋದು, ಇದಕ್ಕೆ ಯಾರೂ ಅಡ್ಡಿ ಬರಬೇಡಿ ಎಂದು ಕಡಾಖಂಡಿತವಾಗಿ ಹೇಳಿದ್ಲು. ಕೊನೆಗೆ ರಘುನೇ ಮೈಥಿಲಿ ಬಳಿ, ಮೈಥಿಲಿ, ನನ್ನ ಮಾತು ಕೇಳು, ನಾನು ಇನ್ನೂ ಬೆಂಗಳೂರಿನಲ್ಲಿ ಇರೋದಿಲ್ಲ, ನಾನು ಊರಿಗೆ ಹೊರಟು ಹೋಗ್ತೇನೆ. ನೀನು ಇಲ್ಲೇ ಹುಟ್ಟಿ ಬೆಳೆದವಳು, ನಿನಗೆ ಹಳ್ಳಿಯ ಜೀವನ ನಡೆಸೋದು ತುಂಬ ಕಷ್ಟ. ಅಲ್ಲದೆ ಈ ಕುಂಟನನ್ನು ಕಟ್ಕೊಂಡು ಏನು ಸುಖ ಪಡುವೆ? ಈ ಆದರ್ಶವೆಲ್ಲ ಹೇಳಲಿಕ್ಕಷ್ಟೇ ಚೆನ್ನಾಗಿರುತ್ತೆ, ಮುಂದೆ ನೀನೇ ಪಶ್ಚಾತ್ತಾಪ ಪಡ್ತೀಯ. ಚೆನ್ನಾಗಿ ಯೋಚಿಸು, ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೇನೆ ಎಂದು ಪರಿಪರಿಯಾಗಿ ಹೇಳಿದ. ರಘು ಪ್ಲೀಸ್, ಇನ್ನೊಮ್ಮೆ ಹೀಗೆ ಮಾತನಾಡಬೇಡಿ. ಮಾನಸಿಕವಾಗಿ ನಮ್ಮಿಬ್ಬರ ಮದುವೆ ಎಂದೋ ಆಗಿ ಹೋಯಿತು. ಹೆಣ್ಣು ಒಬ್ಬರನ್ನು ಹೃದಯದಲ್ಲಿ ಇಟ್ಟು ಆರಾಧಿಸಿದರೆ ಅಲ್ಲಿ ಇನ್ಯಾರಿಗೂ ಅವಕಾಶ ಕೊಡುವುದಿಲ್ಲ. ನನ್ನ ಹೃದಯದಲ್ಲಿ ನೀವೆಂದೋ ಸೇರಿ ಹೋಗಿದ್ದೀರಿ, ಅಲ್ಲಿ ಇನ್ನು ಯಾರಿಗೂ ಜಾಗ ಇಲ್ಲ. ಸಾಯುವ ತನಕ ನಿಮ್ಮ ನೆರಳಿನ ಆಸರೆಯಲ್ಲಿ ಬದುಕುತ್ತೇನೆ ಎಂದು ಹೇಳಿದ್ಲು. ಮೈಥಿಲಿ, ನೀನು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವಳು, ಆ ಹಳ್ಳಿಯಲ್ಲಿ ಹೇಗಿರ್ತಿ? ಹಳ್ಳಿಯಲ್ಲಿ ಜೀವನ ಬಹಳ ಕಷ್ಟ. ನೀನು ಸುಖವಾಗಿ ಇರಬೇಕು, ಅದು ನನಗೆ ಮುಖ್ಯ.
ಅರಮನೆಯಲ್ಲಿ ಬೆಳೆದ ಸೀತೆಯೇ ಮಳೆ ಬಿಸಿಲು ಚಳಿಗೆ ಅಂಜದೆ ರಾಮನ ಜೊತೆಗೆ ಕಾಡಿಗೆ ಹೋಗ್ಲಿಲ್ವಾ? ನನ್ನದು ಯಾವ ಮಹಾ, ನಿಮ್ಮ ಹಳ್ಳಿಯನ್ನು ನೋಡಿದ್ದೇನೆ. ಅಷ್ಟು ಸುಂದರವಾದ ಮನೆಯಲ್ಲಿ ಸುತ್ತಲೂ ಹಸಿರು ತುಂಬಿದ ಪ್ರಕೃತಿಯ ಮಡಿಲಲ್ಲಿ ನನ್ನನ್ನು ಪ್ರೀತಿಸಿದವನ ಜೊತೆ ಇರುವುದು ಕಷ್ಟನಾ ಎಂದು ಅವಳು ತನ್ನ ನಿರ್ಧಾರವನ್ನು ಬದಲಿಸದೆ ಹಠ ಮಾಡಿದ್ಲು. ಅವಳ ನಿರ್ಧಾರಕ್ಕೆ ಎಲ್ಲರೂ ಮೌನವಾದರು. ಕೊನೆಗೆ ಅವಳು ರಘುನಂದನನ್ನು ಮದುವೆಯಾಗಿ ಅವನ ನೆರಳಿನ ಸೆರೆಯಲ್ಲಿ ಬದುಕು ಸಾಗಿಸುವೆ ಎಂದು ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಅವನ ಜೊತೆಗೆ ಹಳ್ಳಿಗೆ ಹೊರಟ್ಲು. ಕೋಟಿ ಜನ್ಮಗಳ ಆತ್ಮಸಂಗಾತಿ ನೀನು, ಏನೇ ಬರಲಿ ಜೊತೆಗೆ ಸಾಗೋಣ ಎನ್ನುತ್ತಾ ಅವನ ಕೈ ಹಿಡಿದು ಮುಂದೆ ಸಾಗಿದ್ಲು ಮೈಥಿಲಿ. ಈ ಪುಟ್ಟ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.